ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪ್ರತಿಯೊಬ್ಬ ಇನ್ವೆಸ್ಟರ್ಗೂ ಇಂಪಾರ್ಟೆಂಟ್ ಆಗಿ ಇರುವಂತ ವಿಷಯದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಿದೆ, ನಿನ್ನೆಗೆ ಕ್ವಾರ್ಟರ್ ಟೂ ಮುಗಿದಿದೆ. ಇದಾದ ನಂತರ ಇನ್ನು ಮುಂದೆ ಎರಡು ಎರಡೂವರೆ ತಿಂಗಳು ಒಂದಲ್ಲ ಒಂದು ಕಂಪನಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಡ್ತಾ ಇರುತ್ತೆ. ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಕೂಡ ನ್ಯೂಸ್ ಗಳನ್ನ ಕೊಡ್ತಾರೆ. ಅಂತಹ ಇವೆಂಟ್ ಇವತ್ತಿಂದ ಅಫಿಷಿಯಲಿ ಸ್ಟಾರ್ಟ್ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಷೇರುಗಳ ನೇಮನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಶೇರನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಹಾಗಾದ್ರೆ ಆ ಇವೆಂಟ್ ಏನು ಅದನ್ನ ನಾವು ನೋಡೋದಾದ್ರೆ, ಖಂಡಿತ ನಾನು ಇದನ್ನ ಮಾರ್ಕೆಟ್ ಹಬ್ಬ ಅಂತಾನೆ ಕರಿತೀನಿ. ಯಾಕೆಂದ್ರೆ ಪ್ರತಿ ಇನ್ವೆಸ್ಟರ್ಗೂ ಇಂಪಾರ್ಟೆಂಟ್ ಆಗಿರುವಂತ ಇವೆಂಟ್ ಅದು ರಿಸಲ್ಟ್ಸ್. ಕ್ಯೂ ಟು ಮುಗೀತು ಅಂದ್ರೆ ಇವತ್ತಿಂದಾನೆ ಹಲವು ಕಂಪನಿಗಳ ರಿಸಲ್ಟ್ ಶುರು ಆಗುತ್ತೆ. ಬಟ್ ಅಫಿಷಿಯಲಿ ಒಂದು ವಾರ ಟೈಮ್ ತಗೊಳುತ್ತೆ, ಅದನ್ನು ಕೂಡ ನೋಡೋಣ. ಆಕ್ಚುಲಿ ಇವತ್ತು, ನಾಳೆ, ನಾಡಿದ್ದು ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇದಾವೆ, ಅವುಗಳನ್ನ ನೋಡೋಣ ಮುಂದುವರೆದು ನಾವು. ನಾನು ಈ ಇವೆಂಟ್ ಅನ್ನ ಪ್ರತಿ ಇನ್ವೆಸ್ಟರ್ಗೂ ಹಬ್ಬ ಅಂತಾನೆ ಭಾವಿಸ್ತೇನೆ. ಯಾಕೆಂತಂದ್ರೆ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಹೇಗೆ ಪರ್ಫಾರ್ಮ್ ಮಾಡಿದವೆ ಕ್ವಾರ್ಟರ್ ಟೂ ನಲ್ಲಿ ಅನ್ನೋದನ್ನ ಚೆಕ್ ಮಾಡುವಂತ ಸಮಯ. ಒಳ್ಳೆ ಪರ್ಫಾರ್ಮ್ ಮಾಡಿದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡುತ್ತೆ. ಒಳ್ಳೆ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡುತ್ತೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಗಳು ಏನ್ ಹೇಳುತ್ತೆ ಫ್ಯೂಚರ್ ಪರ್ಸ್ಪೆಕ್ಟಿವ್ ಬಗ್ಗೆ, ಇದೆಲ್ಲವನ್ನು ಕೂಡ ನೋಡುವಂತ ಇವೆಂಟ್ ಆಗಿರುತ್ತೆ ಇದು. ಪ್ರತಿ ಇನ್ವೆಸ್ಟರ್ಗೂ ತುಂಬಾನೇ ಇಂಪಾರ್ಟೆಂಟ್ ಡೇಸ್ ಅಂತಾನೆ ಹೇಳ್ಬೋದು, ತಮ್ಮ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗುವಂತ ದಿನ. ಜೊತೆಗೆ ಇಂತಹ ಸಂದರ್ಭದಲ್ಲಿ ಕಂಪನಿಗಳು ಕಾರ್ಪೊರೇಟ್ ಆಕ್ಷನ್ಸ್ ಅನ್ನು ಕೂಡ ಅನೌನ್ಸ್ಮೆಂಟ್ ಮಾಡ್ತವೆ. ಶೇರ್ ಹೋಲ್ಡರ್ಸ್ಗೆ ರಿವಾರ್ಡ್ ಕೊಡುವಂತ ಪ್ರಯತ್ನವನ್ನ ಮಾಡ್ತವೆ ಕಾರ್ಪೊರೇಟ್ ಆಕ್ಷನ್ಸ್ ನ ಮೂಲಕ. ಏನಿದು ಕಾರ್ಪೊರೇಟ್ ಆಕ್ಷನ್ಸ್? ಸ್ಟಾಕ್ ಸ್ಪ್ಲಿಟ್ ಆಗ್ಬೋದು, ಬೋನಸ್ ಆಗ್ಬೋದು ಅಥವಾ ಡಿವಿಡೆಂಡ್ಸ್ ಆಗ್ಬೋದು. ಸೊ ಯೂಶುವಲಿ ರಿಸಲ್ಟ್ ಜೊತೆ ಇವುಗಳನ್ನು ಕೂಡ ಅನೌನ್ಸ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಲವು ಕಂಪನಿಗಳು ಅನೌನ್ಸ್ಮೆಂಟ್ ಅನ್ನ ಮಾಡ್ತವೆ ಕೂಡ. ಸ್ಟಾಕ್ ಸ್ಪ್ಲಿಟ್, ಬೋನಸ್ ಅನ್ನ ಎಲ್ಲ ಕಂಪನಿಗಳು ಅನೌನ್ಸ್ ಮಾಡಿಲ್ಲ ಅಂದ್ರೂ ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ಸ್ ಅಂತೂ ಅನೌನ್ಸ್ ಮಾಡ್ತವೆ. ಇದು ಶೇರ್ ಹೋಲ್ಡರ್ಸ್ಗೆ ರಿವಾರ್ಡ್ ಸಿಗುವಂತ ಸಮಯ ಕೂಡ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಹಬ್ಬಗಳ ಸೀಸನ್ ಶುರುವಾಗಿದೆ. ಮಾರ್ಕೆಟ್ ಅಲ್ಲೂ ಕೂಡ ಈಗ ಹಬ್ಬದ ಸೀಸನ್ ಶುರುವಾಗ್ತಿದೆ. ಹಾಗಾದ್ರೆ ರಿಸಲ್ಟ್ ಹೇಗೆ ಚೆಕ್ ಮಾಡೋದು? ಸುಮಾರು ಜನರಿಗೆ ಈ ಪ್ರಶ್ನೆ ಬಂದೇ ಬರುತ್ತೆ, ಎಸ್ಪೆಷಲಿ ಬಿಗಿನರ್ಸ್ಗೆ. ಇನ್ ಕೇಸ್ ನಮ್ಮ ಚಾನಲ್ ನ ತುಂಬಾ ದಿನದಿಂದ ಫಾಲೋ ಮಾಡ್ತಿದ್ದೀರಿ ಅಂತಂದ್ರೆ ಈಗಾಗಲೇ ನಾನು ರಿಸಲ್ಟ್ ಅನ್ನ ಎಲ್ಲಿ ಚೆಕ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸಿದೀನಿ. ಹಿಂದಿನಿಂದ ನೋಡ್ತಿರೋರ್ಗೆ ಖಂಡಿತ ಗೊತ್ತಿರುತ್ತೆ. ಈಗಾಗಲೇ ನೀವೇನು ಮಾಡ್ಬೇಕಾಗಿಲ್ಲ, ಜಸ್ಟ್ ಗೂಗಲ್ಗೆ ಬಂದು B S E result calendar ಅಂತ ಸರ್ಚ್ ಮಾಡಬೇಕು ಗೂಗಲ್ ಅಲ್ಲಿ ಅಷ್ಟೇ. ಸೊ ಇಷ್ಟನ್ನ ನೀವು ಸರ್ಚ್ ಮಾಡಿದ್ರೆ ಮೊದಲನೇ link B S E India official website link ಬರುತ್ತೆ. ಜಸ್ಟ್ ಈ ಲಿಂಕ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ನೋಡ್ಬೋದು, ಈ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಎಲ್ಲ ಕಂಪನಿಗಳ ರಿಸಲ್ಟ್ ಡೇಟ್ ಅನೌನ್ಸ್ ಆಗಿರುತ್ತೆ. ಅಂದ್ರೆ ಯಾವ ಕಂಪನಿಯ ರಿಸಲ್ಟ್ ಡೇಟ್ ಈಗಾಗಲೇ ಅನೌನ್ಸ್ ಆಗಿದೆಯೋ ಅವುಗಳು ಮಾತ್ರ ಇಲ್ಲಿ ಅಪ್ಡೇಟ್ ಆಗಿರುತ್ತೆ. ಕೆಲವು ಕಂಪನಿಗಳು ಇನ್ನು ಹೋಗ್ತಾ ಹೋಗ್ತಾ ಅಪ್ಡೇಟ್ ಮಾಡ್ತವೆ. ಇಲ್ಲಿವರೆಗೂ ಎಷ್ಟು ಕಂಪನಿಗಳ ರಿಸಲ್ಟ್ ಡೇಟ್ ಅನೌನ್ಸ್ ಆಗಿದೆಯೋ ಅವೆಲ್ಲ ಕಂಪನಿಗಳ ನೇಮ್ ಇಲ್ಲಿ ಅಪಿಯರ್ ಆಗುತ್ತೆ. ಹಾಗೆ ನೀವು ಸರ್ಚ್ ಕೂಡ ಮಾಡ್ಬೋದು. ಇನ್ ಕೇಸ್ ನೀವು ಯಾವುದೋ ಒಂದು ಕಂಪನಿಯನ್ನ ಸರ್ಚ್ ಮಾಡಬೇಕು, ಫಾರ್ ಎಕ್ಸಾಂಪಲ್ ಇನ್ಫೋಸಿಸ್ ಸರ್ಚ್ ಮಾಡಬೇಕು ಅಂದ್ಕೊಳ್ಳಿ. ಇನ್ಫೋಸಿಸ್ ಅಂತ ನೀವು ಟೈಪ್ ಮಾಡಿದ್ರೆ ಇಲ್ಲೇ ಬರುತ್ತೆ. ಇದನ್ನ ಕ್ಲಿಕ್ ಮಾಡಿ ಜಸ್ಟ್ ಸಬ್ಮಿಟ್ ಕೊಟ್ರೆ ನೋಡಬಹುದು, ಇನ್ಫೋಸಿಸ್ ರಿಸಲ್ಟ್ ಹದಿನೇಳು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕಿದೆ. ಹದಿನೇಳನೇ ತಾರೀಕು ಇನ್ಫೋಸಿಸ್ ನ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಹಾಗೆ ನೀವು ಇನ್ನೊಂದು ಯಾವುದೋ ಕಂಪನಿ ನೇಮ್ ಅನ್ನ ಸರ್ಚ್ ಮಾಡಬೇಕು, ನೀವು ಇನ್ವೆಸ್ಟ್ ಮಾಡಿರುವಂತಹ companies. For example Muthoot finance ಅಂತ ನಾನು ಸರ್ಚ್ ಮಾಡ್ತೀನಿ. ಸೊ ಮುತ್ತೂಟ್ ಫೈನಾನ್ಸ್ ಸಬ್ಮಿಟ್ ಕೊಡ್ತೀನಿ, ನೋಡ್ಬೋದು ಇಲ್ಲಿ ಬರ್ಲಿಲ್ಲ. ಅಂದ್ರೆ ಮುತ್ತೂಟ್ ಫೈನಾನ್ಸ್ ಇನ್ನೂ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಇನ್ ಕೇಸ್ ಅನೌನ್ಸ್ ಮಾಡಿದ್ರೆ ಇಲ್ಲಿ ಅಪಿಯರ್ ಆಗ್ತಾ ಇತ್ತು. ಆ ಕಂಪನಿ ಇನ್ನು ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ, ಹಾಗಾಗಿ ನಮ್ಗೆ ಇಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. ಹಾಗಾದ್ರೆ ಇಲ್ಲಿವರೆಗೂ ಯಾವ ಕಂಪನೀಸ್ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ ನೋಡ್ಬೋದು. ಬಾಲಾಜಿ ಇವತ್ತೇ ಇದೆ result October first. Nutra third October ಇದೆ ನಾಡಿದಿಂದ. ವಾಸ್ವಾನಿ ಮತ್ತೆ ನ್ಯೂಟ್ರಾ ಬಹುಶಃ ಎರಡು ಕ್ವಾರ್ಟರ್ ರಿಸಲ್ಟ್ ಒಂದೇ ಸಲ ಅನೌನ್ಸ್ ಮಾಡ್ತಿದೆ ಅನ್ಸುತ್ತೆ ಕಂಪನಿ. ಹಾಗೆ ಟೋಲಿನ್ಸ್ ರಿಸಲ್ಟ್ ಇದೆ ಫೋರ್ತ್ ಅಕ್ಟೋಬರ್. ಹಾಗೆ ಇವೆಲ್ಲವೂ ಕೂಡ ಈಗಾಗಲೇ ಡೇಟ್ ಅನೌನ್ಸ್ ಮಾಡಿರುವಂತಹ ಕಂಪನೀಸ್. ಅವಾಂಟೆಲ್ ನ ರಿಸಲ್ಟ್ ಇದೆ ನೋಡಬಹುದು ಐದನೇ ತಾರೀಕು. ಹಾಗೆ ಜಿ ಎಂ ಬ್ರೇವರೀಸ್ ರಿಸಲ್ಟ್ ಹತ್ತನೇ ತಾರೀಕಿದೆ. ನಂತರ ಟಿ ಸಿ ಎಸ್ ರಿಸಲ್ಟ್ ನೋಡಬಹುದು, one of the important result ಅಂತಾನೆ ಹೇಳ್ಬೋದು ಟೆಂತ್ ಅಕ್ಟೋಬರ್. ಯಾಕಂದ್ರೆ ಓವರ್ ಆಲ್ I T sector ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸ್ಟಾಕ್ ಇದು. ಹೇಗೆ ಅಕ್ಸೆಂಚರ್ ನ result global I T companies ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೋ, ಹಾಗೆ ಟಿ ಸಿ ಎಸ್ ನ ರಿಸಲ್ಟ್ ನಮ್ಮ ಇಂಡಿಯನ್ ಕಂಪನೀಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅಂದ್ರೆ I T companies ಮೇಲೆ. I T companies ಅಲ್ಲಿ ಟಿ ಸಿ ಎಸ್ ನಂಬರ್ಸ್ ಚೆನ್ನಾಗಿ ಬಂತು ಅಂದ್ರೆ ಬೇರೆ I T ಕಂಪನಿಗಳ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇರುತ್ತೆ. In case T C S ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೆ ಬೇರೆ ಕಂಪನಿಗಳ ರಿಸಲ್ಟ್ ಕೂಡ ಚೆನ್ನಾಗಿರೋಲ್ಲ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಮೇಲೆ immediately over all I T sector ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಹನ್ನೊಂದನೇ ತಾರೀಕು. ಹತ್ತನೇ ತಾರೀಕು ಯೂಶುವಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದು ಟಿ ಸಿ ಎಸ್. ಹಾಗಾಗಿ ಹತ್ತನೇ ತಾರೀಕು I T ಕಂಪನೀಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಹತ್ತು ಹನ್ನೊಂದು ಎರಡು ದಿನ ಕೂಡ. ಅನಂತರ ಏಂಜಲ್ ಒನ್ ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು, ಹದಿನಾಲ್ಕನೇ ತಾರೀಕು ಏಂಜಲ್ ಒನ್ ನ ರಿಸಲ್ಟ್ ಕೂಡ ಇದೆ. ಹಾಗೆ ಎಚ್ ಸಿ ಎಲ್ ಟೆಕ್ ನ ರಿಸಲ್ಟ್ ಹದಿನಾಲ್ಕನೇ ತಾರೀಕಿದೆ. H D F C A M C ಹದಿನೈದನೇ ತಾರೀಕಿದೆ. ಎಂ ಆರ್ ಪಿ ಹದಿನೈದನೇ ತಾರೀಕಿದೆ. ಬಜಾಜ್ ಆಟೋದ ರಿಸಲ್ಟ್ ಹದಿನಾರನೇ ತಾರೀಕಿದೆ. L T T S result ಹದಿನಾಲ್ಕು ಸಾರಿ ಹದಿನಾರನೇ ತಾರೀಕಿದೆ. ಎಂಫಸಿಸ್ ಕೂಡ ಹದಿನಾರು ಇದೆ. ಇನ್ಫೋಸಿಸ್ ಹದಿನೇಳನೇ ತಾರೀಕಿದೆ. ನೆಸ್ಲೆ ಇಂಡಿಯಾದ ರಿಸಲ್ಟ್ ಹದಿನೇಳನೇ ತಾರೀಕಿದೆ. I C I C general insurance ಹದಿನೆಂಟನೇ ತಾರೀಕಿದೆ. H D F C bank. So ಹೇಗೆ T C S I T companies ಮೇಲೆ ಇಂಪ್ಯಾಕ್ಟ್ ಮಾಡುತ್ತೋ ಅದೇ ರೀತಿ H D F C bank ನ result over all banking sector ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಮಾರ್ಕೆಟ್ ಲೀಡರ್ I T ನಲ್ಲಿ T C S market leader ಆದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ H D F C bank market leader. H D F C bank result ಚೆನ್ನಾಗಿದ್ರೆ ಆಲ್ಮೋಸ್ಟ್ ಬೇರೆ ಕಂಪನೀಸ್ ರಿಸಲ್ಟ್ ಒಂದು ಪಿಕ್ಚರ್ ಗೊತ್ತಾಗ್ಬಿಡುತ್ತೆ ಮಾರ್ಕೆಟ್ಗೆ. ಹಾಗಾಗಿ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ H D F C bank ನ ರಿಸಲ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. Usually H D F C bank ಶನಿವಾರ ರಿಸಲ್ಟ್ ಅನೌನ್ಸ್ ಮಾಡುತ್ತೆ. ಬಹುಶಃ ಹತ್ತೊಂಬತ್ತನೇ ತಾರೀಕು ಶನಿವಾರನೇ ಇರ್ಬೋದು ಅನ್ಸುತ್ತೆ, ಚೆಕ್ ಮಾಡ್ಕೊಳ್ಬಹುದು. ಮಾರ್ಕೆಟ್ ರಿಯಾಕ್ಷನ್ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು ಬ್ಯಾಂಕಿಂಗ್ ಸೆಕ್ಟರ್ಗೆ, ಹಾಗೆ ನಮ್ಮ ಮಾರ್ಕೆಟ್ಗೆ ಕೂಡ H D F C result ಬಂದ ನೆಕ್ಸ್ಟ್ ಮಾರ್ಕೆಟ್ ಓಪನಿಂಗ್ ಡೇ. ನಂತರ ಅಲ್ಟ್ರಾಟೆಕ್ ನ ರಿಸಲ್ಟ್ ಕೂಡ ಇದೆ ನೋಡಬಹುದು ಇಪ್ಪತ್ತೊಂದನೇ ತಾರೀಕು. I C I C Prudential ಇದೆ, ಕೋಫೋರ್ಜ್ ಇದೆ ಇಪ್ಪತ್ತೆರಡನೇ ತಾರೀಕು. ಜನ್ಸಾರ್ ಟೆಕ್ ನ ರಿಸಲ್ಟ್ ಇಪ್ಪತ್ತೆರಡಕ್ಕಿದೆ. ಕೆಪಿಐಟಿ ಇಪ್ಪತ್ತ್ ಮೂರನೇ ತಾರೀಕು ರಿಸಲ್ಟ್ ಇದೆ. ನವೀನ್ ಫ್ಲೋರಿನ್ ಕೂಡ ಇಪ್ಪತ್ತ್ ಮೂರನೇ ತಾರೀಕಿದೆ. ಸೈಯಂಟ್ ಇದೆ ಇಪ್ಪತ್ನಾಲ್ಕಕ್ಕೆ. ನಾಮ್ ಇಂಡಿಯಾ ಇಪ್ಪತ್ನಾಲ್ಕಿದೆ. ಅತುಲ್ ಲಿಮಿಟೆಡ್ ಇಪ್ಪತ್ತೈದನೇ ತಾರೀಕಿದೆ. ಜೆ ಎಂ ಫೈನಾನ್ಷಿಯಲ್ ರಿಸಲ್ಟ್ ಇದೆ. Max Estates, J S W Steel, Poonawalla Fincorp twenty fifth October, I C I C I bank ನ ರಿಸಲ್ಟ್ ಟ್ವೆಂಟಿ ಸಿಕ್ಸ್ ಅಕ್ಟೋಬರ್ ಇದೆ. I D F C First Bank twenty six October ಇದೆ. ಹೀಗೆ ಸಾಕಷ್ಟು ಕಂಪನಿಗಳು ಈಗಾಗಲೇ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ ನೋಡಬಹುದು. ಅಪ್ ಟು ಫೋರ್ಟೀನ್ತ್ ನವೆಂಬರ್ ವರೆಗೂ ಈಗಾಗಲೇ ಡೇಟ್ ಗಳು ಬಂದಿದೆ. ಈ ಮಧ್ಯೆ ಇನ್ನು ಹಲವು ಕಂಪನಿಗಳು ಡೇಟ್ಸ್ ಅನ್ನು ಅನೌನ್ಸ್ ಮಾಡ್ತವೆ. ಇನ್ನೊಂದು ಯಾವ್ದೋ ಕಂಪನಿ ಐದನೇ ತಾರೀಕು ನವೆಂಬರ್ ಅನೌನ್ಸ್ ಮಾಡಬಹುದು, ಇನ್ನೊಂದು ಯಾವ್ದೋ ಇಪ್ಪತ್ತನೇ ತಾರೀಕು ಅಕ್ಟೋಬರ್ ಅನೌನ್ಸ್ ಮಾಡಬಹುದು. ಹೀಗೆ ಹಲವು ಕಂಪನಿಗಳ ರಿಸಲ್ಟ್ ಇರುತ್ತೆ. ಇನ್ನ ಮಾರ್ಕೆಟ್ ಅಲ್ಲಿ ಜಾತ್ರೆ ಅಥವಾ ಹಬ್ಬ ಅಂತಾನೆ ಹೇಳ್ಬೋದು. ಇನ್ನು ಒಂದೂವರೆ ಎರಡು ತಿಂಗಳು ಆಲ್ಮೋಸ್ಟ್ ನವೆಂಬರ್ ಎಂಡ್ ವರೆಗೂ ಕೂಡ ರಿಸಲ್ಟ್ ಬರ್ತಾನೆ ಇರುತ್ತೆ. ಪ್ರತಿದಿನ ಕೂಡ ಹತ್ತಾರು ಕಂಪನೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿರ್ತವೆ. ನೀವೇನ್ ಮಾಡ್ಬೇಕು ಅಂತಂದ್ರೆ ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ನ ಲಿಸ್ಟ್ ಮಾಡ್ಕೊಳ್ಳಿ, ಅವುಗಳ ರಿಸಲ್ಟ್ ಯಾವತ್ತಿದೆ ಅದನ್ನ ನೋಟ್ ಮಾಡ್ಕೊಳ್ಳಿ, ಅಥವಾ ಮೊಬೈಲ್ ಅಲ್ಲಿ ನೋಟ್ ಪ್ಯಾಡ್ ಅಲ್ಲಿ ನೋಟ್ ಮಾಡ್ಕೊಳ್ಳಿ. ಅವತ್ತು ಕಂಪನಿಯ ರಿಸಲ್ಟ್ ಹೇಗೆ ಬಂದಿದೆ, ನಿಮ್ ಪ್ರಕಾರ ಕಂಪನಿಯಲ್ಲಿ ಗ್ರೋತ್ ಇದೆಯಾ ಎಲ್ಲವನ್ನ ಚೆಕ್ ಮಾಡಿ. ಆನಂತರ ನೆಕ್ಸ್ಟ್ ಡೇ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಅದನ್ನು ಕೂಡ ಚೆಕ್ ಮಾಡಿ. ಕೆಲವು ಸಲ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡುತ್ತೆ because of some reasons. ಅಂದ್ರೆ ಮಾರ್ಜಿನ್ಸ್ ಸ್ವಲ್ಪ ಎಫೆಕ್ಟ್ ಆಗಿದ್ದಕ್ಕಾಗ್ಬೋದು, ಅಥವಾ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಫ್ಯೂಚರ್ ಬಗ್ಗೆ ಹೇಳಿದ್ದು ಮಾರ್ಕೆಟ್ಗೆ ಇಷ್ಟ ಆಗದೆ ಇರಬಹುದು. ಈ ರೀತಿ ಕೆಲವೊಂದ್ಸಲ ವೇರಿಯಸ್ ರೀಸನ್ಸ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಕೆಲವು ಸಲ ರಿಸಲ್ಟ್ ಚೆನ್ನಾಗಿರೋದಿಲ್ಲ, ಸ್ಟಿಲ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ because of management commentary ಆಗ್ಬೋದು ಅಥವಾ ಮಾರ್ಜಿನ್ಸ್ ಇಂಪ್ರೂವ್ಮೆಂಟ್ ಆಗ್ಬೋದು. ಇವೆಲ್ಲವೂ ಕೂಡ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಸ್ಟಾಕ್ ಗಳ ಮೇಲೆ. ಸೊ ಅವೆಲ್ಲವನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ಹಾಗೆ ಯಾವುದೋ ಒಂದು ಕ್ವಾರ್ಟರ್ ರಿಸಲ್ಟ್ ಚೆನ್ನಾಗಿ ಬರ್ಲಿಲ್ಲ ಅಂದ ತಕ್ಷಣ ಭಯ ಪಡುವಂತದ್ದೇನಿಲ್ಲ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತವಾದ್ರೆ. ಫಂಡಮೆಂಟಲಿ ವೀಕ್ ಇರುವಂತವು ಪೆನ್ನಿ ಸ್ಟಾಕ್ ಗಳು ರಿಸಲ್ಟ್ ಏನಾದ್ರು ಚೆನ್ನಾಗಿ ಬಂದಿಲ್ಲ ಅಂದ್ರೆ ಲೋಯರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತವೆ, ಅದು ಗೊತ್ತಿರುವಂತ ವಿಚಾರ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ನ ಕಾನ್ಸಂಟ್ರೇಟ್ ಮಾಡಿ, ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ವೀಕ್ ಇರುವಂತ ಕಂಪನೀಸ್ ಅಲ್ಲಿ ನೀವು ಮಾಡಿದ್ರು ಕೂಡ ರಿಸ್ಕ್ ತಗೊಂಡು ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇನ್ ಕೇಸ್ ಲಾಸ್ ಆದ್ರೆ ಕಡಿಮೆ ಲಾಸ್ ಆಗ್ಬೇಕು. ಇರೋ ಬರೋ ಕ್ಯಾಪಿಟಲ್ ಎಲ್ಲ ಲಾಸ್ ಆಗೋದಕ್ಕಿಂತ ಐದ್ ಸಾವಿರ ಹತ್ತು ಸಾವಿರ ಲಾಸ್ ಆದ್ರೆ ಅಷ್ಟೇನು ಡಿಫರೆನ್ಸ್ ಮಾಡೋದಿಲ್ಲ ನಮ್ಮ ಜೀವನದ ಮೇಲೆ. ಸೊ ಹಾಗಾಗಿ ಆ ರೀತಿ ನೀವು ನಿಮ್ಮ ರಿಸ್ಕ್ ಅಪಟೈಟ್ ಗೆ ತಕ್ಕಂತ ನಿರ್ಧಾರಗಳನ್ನ ತಗೊಳ್ಳಿ. ರಿಸಲ್ಟ್ ಅನ್ನ ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ ಯಾವ ರೀತಿ ಇರುತ್ತೆ ಅಂತ. ನಾನು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಬಟ್ ಆಸ್ ಎ ಇನ್ವೆಸ್ಟರ್ ನೀವು ಕೂಡ ಪ್ರಯತ್ನ ಪಡಿ. ಯಾಕಂದ್ರೆ ನೀವು ಪ್ರಯತ್ನ ಪಟ್ಟರೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಕಂಪನಿ ಬಗ್ಗೆ. ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಇಟ್ಕೊಳ್ಬಾರ್ದು. ನೀವು ನೋಡಿ, ಆಮೇಲೆ ನಾನು ಕೂಡ ಕವರ್ ಮಾಡ್ತೀನಿ, ನನ್ನ ಒಪಿನಿಯನ್ ಕೂಡ ಹೇಳ್ತೀನಿ. ಆಗ ಇನ್ನೂ ಒಂದಷ್ಟು ಕ್ಲಾರಿಟಿ ನಿಮ್ಗೆ ಸಿಗಬಹುದು. ಹಾಗೆ ಕಾರ್ಪೊರೇಟ್ ಆಕ್ಷನ್ಸ್ ಕೂಡ ಬರುತ್ತೆ. ಒಂದಲ್ಲ ಒಂದು ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡುತ್ತೆ, ಕೆಲವು ಬೋನಸ್ ಅನೌನ್ಸ್ ಮಾಡೋದು, ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡೋದು, ಅವುಗಳ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಸರಿ ಗೆಳೆಯರೆ, ಈ ಮಾರ್ಕೆಟ್ ಹಬ್ಬ ಅಥವಾ ಜಾತ್ರೆ ನಿಮ್ಗೆ ಲಾಭವನ್ನ ತಂದ್ಕೊಡ್ಲಿ ಅಂತ ಬಯಸ್ತಾ ವಿಡಿಯೋನ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.